ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಆಪಾದಮೌಳಿ ಪರ್ಯಂತಂ ಗುರು ನಾನಾ ಗುರುಸ್ಮರೇ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥ. ಅನ್ಕೊಂಡಿರ್ತಕ್ಕಂಥ ಕೆಲಸವನ್ನ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನದಲ್ಲಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಸಾಕ್ಷಾತ್ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಮುಖ್ಯ ಪ್ರಾಣದೇವರ ಸನ್ನಿಧಾನ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೂರ್ತಿಗೆ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ಎಲ್ಲರಿಗೂ ಆರೋಗ್ಯವನ್ನು, ಒಳ್ಳೆ ಭಾಗ್ಯವನ್ನು, ಒಳ್ಳೆ ಸಂಪತ್ತನ್ನು ಕೊಟ್ಟು ಕುಲವನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಈ ದಿನ ವಿಶೇಷವಾಗಿರ್ತಕ್ಕಂಥ ಚಿತ್ರದುರ್ಗ ಜಿಲ್ಲೆಯ ಒಂದು ಹಳ್ಳಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಸುನೀಲ್ ರೆಡ್ಡಿ ಅಂತಕ್ಕಂಥವನು, ಸುನೀಲ ರೆಡ್ಡಿ ಅಂತ ಮಹಾನುಭಾವ, ರಾಘವೇಂದ್ರ ಸ್ವಾಮಿಗಳ ಪರಮ ಭಕ್ತ. ಅವರ ಗಂಡ ಹೆಂಡತಿ ಮಕ್ಕಳು ಎಲ್ಲರ ಪರಮ ಭಕ್ತರು ಅವರು. ಅವರಿಗೆ ವಿಶೇಷವಾಗಿ ರಾಯರ ಭಕ್ತರ ಆಯ್ಕೆನ ಮುಂಚೆ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಯಾಗಾಗಿದೆ ಅಂತಂದ್ರೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅವನಿಗೆ ಒಂದು ಪ್ರತಿದಿನ ವಿಶೇಷವಾಗಿ ದೇವರಿಗೆ ನಮಸ್ಕಾರವನ್ನು ಮಾಡಿ ವ್ಯಾಪಾರಕ್ಕೆ ಹೋಗ್ತಿದ್ದ. ಆರೋಗ್ಯ ಸಮಸ್ಯೆ ಜಾಸ್ತಿ ಇತ್ತು ಅವನಿಗೆ. ಆರೋಗ್ಯ ಸಮಸ್ಯೆ, ಕಾಲಿನ ಒಂದು ಸೆಳೆತ, ಓಡಾಡಕ್ಕಾಗುವುದಿಲ್ಲ, ಈ ರೀತಿಯಾಗಿ ನಡೀತಾ ಇತ್ತು ಅವನಿಗೆ, ಆ ಸುನೀಲ್ ರೆಡ್ಡಿ ಅಂತಕ್ಕಂಥವನಿಗೆ. ಆಗ ಅವನು ಬಿಸ್ನೆಸ್ ಅಲ್ಲಿ ಕಾ ಧನಿಯಾ ಪುಡಿ ಮಾಡ್ತಕ್ಕಂಥದ್ದು, ಮತ್ತೆ ಮೆಣಸಿನ ಪುಡಿ, ಇಂಥವೆಲ್ಲ ಒಂದೊಂದು ಆರ್ಥಿಕವಾಗಿರ್ತಕ್ಕಂಥ ಅವನದೇ ಬ್ರಾಂಡ್ ಮಾಡಿ ಇವೆಲ್ಲವೂ ಮಾಡ್ತಾ ಇದ್ದ. ಒಂದು ಕೆಲಸಕ್ಕೆಲ್ಲ ಜನಗಳನ್ನ ಇಟ್ಕೊಂಡು ವ್ಯಾಪಾರವನ್ನು ಮಾಡ್ತಿದ್ದ. ಆದ್ರೆ ಅವನಿಗೆ ಒಂದು ವಿಶೇಷವಾಗಿ ದೇವರ ದಯದಿಂದ ಆರೋಗ್ಯ ಸಮಸ್ಯೆ ಬಾಗಿ ಜಾಸ್ತಿ ಆಗಿತ್ತು ಅವನಿಗೆ. ಕೈ ಕಾಲು ಸ್ವಾಧೀನ ಇಲ್ದಿರ ಮಲ್ಕೊಂಡ್ಬಿಟ್ಟಿದ್ದ. ನಮ್ಮ ವಿಶೇಷವಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಅವನು ಒಂದು ವಿಡಿಯೋವನ್ನು ನೋಡಿ ಮನೆಯಲ್ಲಿ ಮಲ್ಕೊಂಡಿದ್ದಾನೆ, ಎದ್ದೇಳಕ್ಕೆ ಆಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಎಲ್ಲ ಅಲ್ಲೇ ಆಗ್ತಾ ಇತ್ತು. ರಾಯರ ಒಂದು ವಿಡಿಯೋವನ್ನು ಮಾಡಿ ಮಾಡಿ ನೋಡಿದಾಗ ಅವನಿಗೆ ಅವನಿಗೆ ಏನೋ ಒಂದು ದಿಗ್ಭ್ರಮೆ ಆಗಿದೆ, ಅವನಿಗೆ ಗೊತ್ತೇ ಆಗ್ಲಿಲ್ಲ. ಆಗ ನಂಬರ್ ಬರ್ತಾ ಇತ್ತು, ಫೋನ್ ಮಾಡ್ದ, ಗುರುಗಳೇ ನಾನು ಇಷ್ಟೆಲ್ಲ ನಮ್ಮ ಭಗವಂತನ ಸೇವೆ ಮಾಡ್ತಾ ಇದ್ದೆ, ಎಲ್ಲ ಮಾಡ್ತಾ ಇದ್ದೆ, ನನಗೆ ಈ ತರ ಆಗಿದೆ, ಎಲ್ಲ ಮುಚ್ಚಿಬಿಟ್ಟಿದ್ದೀನಿ, ಈಗ ಬಹಳ ತೊಂದರೆ ಆಗೋಗ್ಬಿಟ್ಟಿದೆ, ಈಗ ಏನ್ ಮಾಡ್ಬೇಕು ಗುರುಗಳೇ ಅಂತ.
ನಾನೊಂದು ಮಾತು ಹೇಳಿದೆ ಅವನಿಗೆ, ನಂದೇನು ಇಲ್ಲಪ್ಪ, ಎಲ್ಲ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ಅನುಗ್ರಹ ಮಾಡಬೇಕು ಅಂತಂದಾಗ ಅವನಿಗೆ ಒಂದು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹವನ್ನು ಮಾಡೇ ಮಾಡ್ತಾರೆ ನಿಂಗೆ, ಅದನ್ನ ಸಂಶಯ ಅಂತಂದೆ. ಪ್ರತಿದಿನ ನೀನು ಮಲ್ಕೊಂಡಿರೋ ಜಾಗದಲ್ಲೇನೆ ರಾಯರ ಸ್ಮರಣೆಯನ್ನು ಮಾಡು, ಗುರುಗಳ ಸ್ಮರಣೆಯನ್ನು ಮಾಡು, ಭಕ್ತಿಯಿಂದ ಶ್ರದ್ಧೆಯಿಂದ ರಾಯರ ಸ್ಮರಣೆಯನ್ನು ಮಾಡು, ಆ ಗುರುಗಳ ಅನುಗ್ರಹವನ್ನು ಮಾಡ್ತಾರೆ. ಯಾವ ರೀತಿ ಮಾಡಬೇಕು ಅಂದ. ಆಗ ರಾಘವೇಂದ್ರ ಅವನು ಕನ್ನಡವನ್ನು ವಿಶೇಷವಾಗಿ ಓದ್ತಾನೆ ಅವನು. ರಾಯರ ಸ್ತೋತ್ರವನ್ನು ಭಕ್ತಿಯಿಂದ ಪಠಣೆಯನ್ನು ಮಾಡು, ಇಪ್ಪತ್ತೊಂದು ಬಾರಿ, ಪ್ರತಿದಿನ ಇಪ್ಪತ್ತೊಂದು ಬಾರಿ ರಾಯರ ಸ್ತೋತ್ರವನ್ನು ಪಠಣೆಯನ್ನು ಮಾಡು. ಅಲ್ಲಿ ನಿಮ್ಮ ಹೆಂಗ ಹೆಂಡತಿ ಬರ್ತಾಳೆ, ಅವಳ ಕೈಲಿ ಎರಡು ಮಂತ್ರಾಕ್ಷರಿ ಇಸ್ಕೋ. ನಲವತ್ತೆಂಟು ದಿನಗಳಲ್ಲಿ ನಿನಗೆಲ್ಲ ಸಮಸ್ಯೆಗಳು ಬಗೆ ಹರಿತಾ ಹರಿತಾ ಬರ್ತಾಗ್ತಂತ ಭಾಗ್ಯ ಆಗತ್ತೆ ಅಂತ. ಅವನು ಪ್ರತಿದಿನ ರಾಯರ ಸ್ತೋತ್ರವನ್ನು ಇಪ್ಪತ್ತೊಂದು ಬಾರಿ ಪಠಣೆಯನ್ನು ಮಾಡಿ ಸಾಯಂಕಾಲ ನನಗೆ ಫೋನನ್ನು ಮಾಡ್ತಿದ್ದ ಅವನು. ಗುರುಳೇ ಇವತ್ತು ಮಾಡಿದ್ದೀನಿ ಅಂದ. ನನಗೆಲ್ಲ ಹೇಳ್ತಾ ಇರೋದು ರಾಯಿಗೆ ಹೇಳ್ತಾ, ರಾಯಿಗಳು ನನಗೇನು ಹೇಳ್ತೀಯ ಅಂದೆ ನಾನು. ಆಗ ಅಂದಾಗ ಒಂದಾನೊಂದು ದಿವಸ ಒಂದ್ ದಿವಸ ಫೋನೇ ಮಾಡಿಲ್ಲ ಅವನು. ಆಗ ಮಾಡದೇ ಇದ್ದಾಗ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ರಾತ್ರಿ ಸ್ವಪ್ನಕ್ಕೆ ಬಂದು ಯಾಕೋ ಇವತ್ತು ನಾನು ಫೋನ್ ಮಾಡಿಲ್ಲ ಅಂದಂತೆ. ಆಗ ವಿಶೇಷವಾಗಿ ಅವನು ಗಾಬರಿ ಆಗೋಯ್ತಂತೆ. ಆದ್ರೆ ಏನು ಗುರುಗಳ ಮಹಿಮೆ ಹಿಂಗಿದೆಯಲ್ಲ, ಯಾಕೆ ಈ ತರ ಆಗ್ತಾ ಇದೆ, ಇದೇನ್ ಕಾರಣ ಏನು? ಮಾರನೇ ದಿವಸ ಬೆಳಗ್ಗೆ ಐದುವರೆಗೆ ಫೋನ್ ಮಾಡಿ, ಗುರುಗಳೇ ಈ ತರ ಸ್ವಪ್ನಕ್ಕೆ ಬಂದ್ಬಿಟ್ಟು Rayaru ಇದಕ್ಕೆ ಯಾಕೆ ಫೋನ್ ಮಾಡಿಲ್ಲ ಅಂತ ಕೇಳ್ತಾ ಇರಲ್ಲ ಗುರುಗಳೇ, ಏನಿದು, Rayaru ಕಣ್ ತುಂಬಾ ನೋಡ್ತಾ ಇದ್ದೀನಿ ನಾನು ಅಂತ. ನಿನಗೆ ರಾಯರ ಅನುಗ್ರಹವನ್ನು ಮಾಡಿದ್ದಾರೆ, ರಾಯರ ಸ್ವಪ್ನಕ್ಕೆ ಬಂದಿದ್ದಾರೆ, ನಮ್ಮ ಗುರುಗಳು ವಿಶೇಷ ಅನುಗ್ರಹವನ್ನು ಮಾಡಿದ್ದಾರೆ ಹೋಗಿ ನಿನ್ಗೆ ಅಂತಂದೆ. ಅವತ್ತಿನ ದಿವಸದಿಂದ ಅವನು ಇಪ್ಪತ್ತೊಂದು ಇಪ್ಪತ್ತು ನಲವತ್ತೆಂಟು ದಿವಸ ಸೇವೆ ಮಾಡ್ತಕ್ಕಂಥ ಭಾಗ್ಯ ಸಿಕ್ತು. ಇವಾಗ ನಡೀತಾ ನಡೀ ಸ್ವಲ್ಪ ನಡೀತಾ ಇದ್ದಾರಂತೆ. ಯಾಕೆಂದ್ರೆ ಒಂದೇ ಸರಿ ನಡೆಯೋದಕ್ಕಾಗಲ್ಲ. ಹಾಗೆ ಬರ್ತಾ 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 ಆ ಗೋಪಿಚಂದ್ರವನ್ನು ಹಚ್ಕೊಂಡು ಕಾಲಿಗೆಲ್ಲ ನಡೆಯೋ ಭಾಗ್ಯ ಸಿಕ್ಕಿದೆ ಅಂತ ಅವನಿಗೆ. ಇವಾಗ ನಡೀತಾ ಇದ್ದಾನಂತೆ. ನಡೆದು ಭಗವಂತ ಸೇವೆ ಮಾಡ್ಬೇಕು ಗುರುಗಳೇ, ನಾವು ಯಾವತ್ತು ಕರ್ಸ್ಕೊಂತೀರಾ, ನಾನು ಆ ಸ್ಥಾನಕ್ಕೆ ಬರಬೇಕು, ಆ ಸ್ಥಾನ ರಾಯರ ಸನ್ನಿಧಾನದಲ್ಲಿ ನಾನು ರಾಯ ಕಣ್ತುಂಬ ನೋಡ್ಬೇಕು ಗೊಳೋ ಅಂತ ಅಳ್ತಾನೆ. ಆದ್ರೆ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಈಗ ನಡೀ ಸ್ವಲ್ಪ ನಡೆಯತಕ್ಕಂತ ಭಾಗ್ಯ ಕೊಟ್ಟಿದೆ. ಇನ್ನ ಒಂದ್ ಸ್ವಲ್ಪ ಸುಧಾರಿಸ್ಕೊಳ್ಳಪ್ಪ, ರಾಯರೇ ಅನುಗ್ರಹ ಮಾಡ್ತಾರೆ, ರಾಯರೇ ಕರ್ಸ್ಕೊಂತಾರೆ ಅಂತ ಹೇಳಿದ್ದೀನಿ. ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಚಿತ್ರದುರ್ಗದಲ್ಲೂ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ನಮ್ಮ ಗುರುಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದರ ಸಂಶಯನೇ ಇಲ್ಲ ಅಂತ ಹೇಳ್ತಾರೆ, ನ ಸಂಶಯ ಅಂತಾರೆ. ಅದಕ್ಕೋಸ್ಕರವಾಗಿ ಆ ಗುರುಗಳ ಒಂದು ಸೇವೆಯನ್ನು ಯಾರು ಮಾಡ್ತೀರಾ, ಯಾರು ಗುರುಗಳ ಹತ್ರ ಹೋಗಿ ನಿಂತ್ಕೊಂಡು ಆ ಗುರುಗಳಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತೀರಾ, ಅದರಲ್ಲೂ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ವಿಶೇಷವಾಗಿ ಬರ್ತಾ ಇದೆ ಈಗ. ಅದಕ್ಕೋಸ್ಕರ ರಾಯರ ಸ್ತೋತ್ರವನ್ನು ಪಠನೆಯನ್ನು ಮಾಡ್ತೀರಾ. ಶ್ರೀ ಪೂರ್ಣ ಬೋಧ ಗುರು ತೀರ್ಥ ಪಯೋಗ್ಧಿ ಪಾರ ಕಾಮಾರಿ ಮಾಕ್ಷ ವಿಷಮಾಕ್ಷ ಶಿರಸ್ವಸಂತೆ ಪೂರ್ವೋತ್ತರಾಮಿತ ತರಂಗ ಚರಸ್ತು ಹಂಸ ದೇವಾಲಿ ದೇವಿತ ಪರ ಅಂಗ್ರಿ ಪ್ರಯೋಜರಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ತು ತತ್ವ ನಿಚೋಚ್ಛ ಭಾವ ಮುಖ ನಕ್ರಗಣೈ ಸಮೇತ ದುರ್ವಾಜಾಪತಿ ಕಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿತರಂ ವಿಮಲೀಕರೋತು ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಭಾವ ಕಂಜದ್ವಯ ಭಕ್ತಿ ಮಧ್ಯ ಅಖಾದ್ರಿ ಸಂಬೀಜ ದೃಷ್ಟಿ ವಜ್ರ ಕ್ಷಮಾ ಸುರೇಂದ್ರ ಅವತು ಮಾಂ ಸದಾಯಂ. ಕ್ಷಮಾ, ನಮ್ಮನ್ನೆಲ್ಲ ಏನೇ ಒಂದು ಪಾಪಗಳನ್ನು ಮಾಡಿದ್ರು ಭಗವಂತನ ಸ್ಮರಣೆ ಮಾಡ್ತಾ ಇದ್ದಾಗ ತಪ್ಪು ಒಪ್ಪು ಏನೇ ಬಂದ್ರು ಎಲ್ಲವನ್ನು ಕ್ಷಮಿಸ್ತಾರಂತೆ ರಾಘವೇಂದ್ರ ಸ್ವಾಮಿಗಳು. ಅದಕ್ಕೋಸ್ಕರವಾಗಿ ಇಂಥ ಗುರುಗಳನ್ನ ಸೇವೆಯನ್ನು ಯಾರು ಮಾಡ್ತಾ ಇದ್ದೀರಾ, ಆ ಗುರುಗಳ ಹೆಸರನ್ನು ಯಾರು ಹೇಳ್ತೀರಾ, ರಾಯರೇ ಅಂತೀರಾ, ರಾಗಪ್ಪ ಅಂತೀರಾ, ಅವನ್ನೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರಂತೆ. ಅದಕ್ಕೋಸ್ಕರವಾಗಿ ಇದೇ ಹತ್ತು ಹನ್ನೊಂದು ಹನ್ನೆರಡು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಇದೆ. ರಾಯರ ಆರಾಧನೆಯಲ್ಲಿ ಎಲ್ಲರೂ ಬನ್ನಿ. ರಾಯರ ಆರಾಧನೆಯಲ್ಲಿ ಬಂದು ಆ brundavana ದ ಮುಂದೆ ನಿಂತು ಕೂತ್ಕೊಳ್ಳಿ, ಧ್ಯಾನವನ್ನು ಮಾಡಿ, ರಾಯರ ಸೇವೆಯನ್ನು ಮಾಡಿ, ಭಕ್ತಿಯಿಂದ ರಾಯರಿಗೆ ರಾಯರ ಸ್ತೋತ್ರವನ್ನು ಪಠನೆಯನ್ನು ಮಾಡಿ, ಓಂ ಶ್ರೀ ರಾಘವೇಂದ್ರಾಯ ನಮಃ ಒಂದು ಬಳಸಿ ದಾನ ಧರ್ಮಗಳೆಲ್ಲ ಮಾಡಿ ಹತ್ತು ಜನಕ್ಕೆ ಊಟಗಳನ್ನ ಸನ್ನಿಧ ಊಟ ಆಗ್ತಕ್ಕಂಥ ಭಾಗ್ಯ ಭಗವಂತನೇ ಕೊಡ್ತಾ ಇರ್ತಾನೆ. ಆ ಊಟವನ್ನು ಮಾಡಿ, ಕಸವನ್ನು ಗುಡಿಸಿ, ಎಲೆಯನ್ನೇ ಎತ್ತಿ ಏನೇನ್ ಮಾಡ್ತೀರಾ ಆ ಸೇವೆಯನ್ನು ಮಾಡಿದಾಗ raghavendra swamy ನೋಡ್ತಾ ಇರೋದಿಲ್ಲ, ಕಣ್ಣು ಬಿಟ್ಟು ನೋಡ್ತಾ ಇರ್ತಾರೆ ಅವರು. ಆ ನೋಡಿ ನಿಮ್ಗೆ ಏನೇನ್ ಬೇಕೋ ಎಲ್ಲವನ್ನು ಅನುಗ್ರಹ ಮಾಡ್ತಾರಂತೆ. ಯಾಕೆ ಮೋಕ್ಷ ಎಲ್ಲಿದೆ? ಇಲ್ಲೇ ಮೋಕ್ಷ, ಇಲ್ಲೇ ಪಾಪ, ಎಲ್ಲವೂ ಇಲ್ಲೇ ಕೊಟ್ಬಿಡ್ತಾರಂತೆ. ನಾವು ಸತ್ತಾಗ ಅಲ್ಲಿ ಕರ್ಕೊಂಡೋಗಿ ಭಗವಂತ ಯಮಧರ್ಮರಾಜ ಮುಟ್ಟಲ್ಲಂತೆ ನಮ್ಮನ್ನ, ವಿಷ್ಣುದೂತರು ಬಂದು ಕರ್ಕೊಂಡೋಗಿ ಅಲ್ಲಿ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆಗೆ ಎಲ್ಲ ಭಕ್ತರು ಬಂದು ರಾಯರ ಸೇವೆಯನ್ನು ಮಾಡಿ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಚಾನಲ್ ನೋಡ್ತಕ್ಕಂಥವ್ರಿಗೆ ರಾಯರ ಅನುಗ್ರಹ ಸಂಪೂರ್ಣವಾಗಿ ಪ್ರತಿಯೊಬ್ಬರಿಗೂ ಒಳ್ಳೆ ಆರೋಗ್ಯವನ್ನು, ಒಳ್ಳೆ ಭಾಗ್ಯವನ್ನು, ಒಳ್ಳೆ ಸಂಪತ್ತನ್ನು ಕೊಟ್ಟು ನಿಮ್ಮ ಕುಲವನ್ನೆಲ್ಲ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂಥ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ?
ಅವರೆಲ್ಲರಿಗೂ ಭಗವಂತ ಆರೋಗ್ಯವನ್ನ, ಒಳ್ಳೆ ಭಾಗ್ಯವನ್ನ, ಒಳ್ಳೆ ಸಂಪತ್ತನ್ನ ಕೊಟ್ಟು ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರದ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः.